Pickup location is current location. Where to?
ಆಯ್ತು ಗುರು ಊಟ?
ಊಟ ಆಯ್ತು ಗುರು, ನಿಂದಾಯ್ತಾ?
ಆಯಿತು ಗುರು. ರೈಡ್ ಯಾವುದೋ ಬಂತು.
ಡ್ಯೂಟಿ ಬಿಟ್ಟೆ ಗುರು.
ಹ್ಞೂ,
ಕಣ್ಣು ಕಾಣದ ಗ್ರಾಹಕರು ರೈಡ್ ಬುಕ್ ಮಾಡಿದಾಗ ಅವರಿಗೆ ಕಾಲ್ ಮಾಡಿ ಚಾಟ್ ಬಳಸಬೇಡಿ.
ಇದು ಪರ್ಪಲ್ ರೈಡು.
ಪರ್ಪಲ್ ರೈಡ್ ಅಂದ್ರೆ ಏನು ಗುರು?
ಅಂದರೆ ಕಸ್ಟಮರ್ಗೆ ಸಹಾಯ ಬೇಕಾಗುತ್ತೆ ಗುರು ಅದು.
ಹೌದಾ?
ಸರಿ, ಬರಲಾ
ಓಕೆ.
ಮ್ಯಾಮ್? ನಮ್ಮ ಹತ್ರ ಮ್ಯಾಮ್ ಲೊಕೇಶನ್ ಇದೆ ಮೇಡಮ್.
ಸರ್ ಎಲ್ಲಿದ್ದೀರಾ ಸರ್?
ನೀವು ಸ್ಥಳಕ್ಕೆ ಬಂದಾಗ ನೀವು ಬಂದಿದ್ದೀರಿ ಎಂದು ಗ್ರಾಹಕರಿಗೆ ತಿಳಿಸಲು ಕಾಲ್ ಮಾಡಿ.
ಸರ್ ನಾನು ಇಲ್ಲೇ ಒಂದು ತರಕಾರಿ ಅಂಗಡಿ ಇದೆ, ಅದ್ರ ಮುಂದೆ ನಿಂತಿದ್ದೀನಿ.
ತರಕಾರಿ ಅಂಗಡಿ ಹತ್ರ.
ನನ್ನ ಕೈಯಲ್ಲಿ ಒಂದು ವೈಟ್ can ಇದೆ ನೋಡಿ ಸರ್.
ಓ, ಅಲ್ಲಿದ್ರೆ ನೀವಾ ಮೇಡಮ್? ಒಂಚೂರು ಲೆಫ್ಟಿಗೆ ಬರ್ತೀರಾ?
ಲೆಫ್ಟಾ ಸರ್?
ಹಾಂ, ಒಂಚೂರು ಅಲ್ಲಿ ಗಾಡಿ ಇದೆ. ಒಂಚೂರು- ಇಲ್ಲ ಇಲ್ಲ, ಈಗ ರೈಟ್ ರೈಟ್ ಬನ್ನಿ, ರೈಟ್ ಬನ್ನಿ. ಇನ್ನೊಂದು ಇನ್ನೊಂದು ಕೆಲಸ ಮಾಡಿ, ನಾನೇ ಬರ್ತೀನಿ, ವೆಯ್ಟ್ ಮಾಡಿ. ನೀವೇ ಮೇಡಮ್?
ಹಾಂ ಹೌದು ಸರ್.
ಬನ್ನಿ ಮೇಡಮ್.
ಸರ್ ಒಂದು ನಿಮಿಷ, ಪರ್ಮಿಷನ್ ಅಲ್ಲೇ ಟಚ್ ಮಾಡಬೇಡಿ ಸರ್.
ಓ sorry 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 ಬನ್ನಿ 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 ಬನ್ನಿ
ನಾನು ನಿಮ್ಮ ಕೈ ಹಿಡ್ಕೋಬೋದಾ? ಹಾಂ ಎಸ್ ಸರ್.
ಬನ್ನಿ, ಕೂತ್ಕೊಳ್ಳಿ. ಈ ಕಡೆ ಈ ಕಡೆ ಬನ್ನಿ, ಈ ಕಡೆ.
ಈ ಕಡೆ ಅಂದರೆ ರೈಟಾ ಲೆಫ್ಟಾ ಹೇಳಬೇಕು ಸರ್.
ಹಾಂ, ಈ ಕಡೆ ಬನ್ನಿ, ಈ ಈ ಕಡೆ.
ಓಕೆ, ಇಲ್ಲಿ ಗಾಡಿ ಇದೆ.
ಮೇಡಮ್, ನಿಮ್ಮ ಲೊಕೇಶನ್ I T company ತೋರಿಸ್ತದೆ.
ಹಾಂ ಹೌದು ಸರ್, ನಾನು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋದು.
ಅಲ್ಲಿ ಏನು ಕೆಲಸ ಮಾಡ್ತಾರೆ ಮೇಡಮ್?
ಹಾಂ, ನಾನು ಬಿಸ್ನೆಸ್ ಅನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ತುಂಬ ಒಳ್ಳೇದು ಮೇಡಮ್.
ಹಾಂ ಹೌದು ಸರ್.
ಮೇಡಮ್, ಅಲ್ಲಿ ಲೊಕೇಶನ್ ರೀಚ್ ಆದೀವಿ ಮೇಡಮ್.
ಹಾಂ ಏನಿದೆ ಸರ್ ಇಲ್ಲಿ, ಏನು ಕಾಣಿಸ್ತಾ ಇದೆ?
ಮೇಡಮ್, ದರ್ಶಿನಿ ಬಿಲ್ಡಿಂಗ್ ಇದೆ ಮೇಡಮ್.
ಹಾಗಾದರೆ ಸ್ವಲ್ಪ ಮುಂದೆ ಹೋಗಬೇಕು ಸರ್, ಗಿರಿಜಾ ಅಂತ ಒಂದು ಬಿಲ್ಡಿಂಗ್ ಬರುತ್ತೆ.
ಸ್ಟ್ರೈಟ್ ಹೋಗ್ಬೇಕಾ?
ಹೌದು ಸರ್, ಲೆಫ್ಟಲ್ಲಿ ಗಿರಿಜಾ ಅಂತ ಬಿಲ್ಡಿಂಗ್ ಬರುತ್ತೆ.
ಓ, ಇಲ್ಲೇ ಇದೆ ಮೇಡಮ್, ಗಿರಿಜಾ ಬಿಲ್ಡಿಂಗ್ ಲೆಫ್ಟ್ ಸೈಡ್ನಲ್ಲಿದೆ.
ಹಾಂ ಹೌದು ಸರ್, ಗಿರಿಜಾ.
ಮೇಡಮ್, ಅಲ್ಲಿ ಗೇಟ್ ತನಕ ಬಿಡಬೇಕಾ?
ಹಾಂ ಪರವಾಗಿಲ್ಲ ಸರ್, ನನಗೆ ದಿನ ಬರ್ತೀವಲ್ವ, ಈ ಬಿಲ್ಡಿಂಗ್ ಓರಿಯೆಂಟೇಷನ್ ಎಲ್ಲ ಚೆನ್ನಾಗಿ ಗೊತ್ತು sir. Thank you.
Okay, thank you madam.
ಸವಾರಿ ಮುಗಿದಿದೆ. ನೀವು ಪರ್ಪಲ್ ಬ್ಯಾಡ್ಜ್ ಅನ್ನು ಗಳಿಸಿದ್ದೀರಿ. ನೀವು ಚಾಂಪಿಯನ್.
ಹೇಳು ಗುರು.
ಏನದು ಟ್ರಿಪ್ ಆಯ್ತಾ ಅದು?
ಹ್ಞೂ, ಆಯ್ತು ಗುರು.
ಏನದು ರೈಡ್?
ಹಾಂ, ಅಂದರೆ ಪರ್ಪಲ್ ರೈಡ್ ಅಂದರೆ ಅವ್ರಿಗೆ ಪಾಪ ಕಣ್ಕಾಣಲ್ಲ, ಆದರೂ ಪರವಾಗಿಲ್ಲ ಗುರು, ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ತುಂಬ ಖುಷಿ ಆಯ್ತು ನನಗಂತೂ. ಹ್ಞೂ ಹ್ಞೂ ಡ್ರಾ ಹ್ಞೂ ಬರ್ತೀನಿ, ಇವಾಗ ತಾನೇ ಡ್ರಾಪ್ ಆಯಿತು, ಹಾಗೆ ಕೂತೀನಿ. ಓಕೆ ಓಕೆ ಗುರು, ಓಕೆ.
ನಿಮ್ಮ ಒಂದು ಸಣ್ಣ ಸಹಾಯ ಬೇರೊಬ್ಬರಿಗೆ ದೊಡ್ಡ ಕಷ್ಟ ಪರಿಹಾರವಾಗಬಹುದು. ಮನಸ್ಸು ಬಿಚ್ಚಿ ಕೇಳಿ, ಒಂದು ಹೆಜ್ಜೆ ಮುಂದೆ ಇಡಿ.